ಕರ್ನಾಟಕ ತಮಿಳುನಾಡು ಗಡಿಯಲ್ಲಿನ ದೊಡ್ಡ ಗಾಜನೂರಿನಲ್ಲಿ ಅಜ್ಜಿ ಮತ್ತು ಮೊಮ್ಮಗನ ನಿಗೂಢ ಹತ್ಯೆಯಾಗಿದ್ದು ಗ್ರಾಮದಲ್ಲಿ ಆತಂಕ ಸೃಷ್ಟಿಯಾಗಿದೆ ಚಾಮರಾಜನಗರ ಜಿಲ್ಲೆಗೆ ಹೊಂದಿಕೊಂಡಿರುವ ತಮಿಳುನಾಡಿನ ತಾಳವಾಡಿ ಸಮೀಪ ದೊಡ್ಡ ಗಾಜನೂರಿನಲ್ಲಿರುವ ಮನೆಯೊಂದರಲ್ಲಿ ಚಿಕ್ಕಮ್ಮ ಮತ್ತು ರಾಘವನ್ ಮೃತ ನಿಗೂಢವಾಗಿ ಹತ್ಯೆಯಾದವರು ದೊಡ್ಡ ಗಾಜನೂರಿನಲ್ಲಿರುವ ಮನೆಯಲ್ಲಿ ಚಿಕ್ಕಮ್ಮ ತನ್ನ ಮೊಮ್ಮಗ ರಾಘವನ್ನೊಂದಿಗೆ ಎಂದಿನಂತೆ ಮನೆಯಲ್ಲಿದ್ದರು ಯಾರು ದುಷ್ಕರ್ಮಿಗಳು ಇಬ್ಬರನ್ನ ಹತ್ಯೆ ಮಾಡಿ ತಲೆಮರೆಸಿಕೊಂಡಿದ್ದಾರೆ ಎಂದು ಗ್ರಾಮಸ್ಥರು ಮಾತನಾಡಿಕೊಳ್ಳುತ್ತಿದ್ದಾರೆ ಈ ಘಟನೆಯ ಮಾಹಿತಿ ಪಡೆದ ತಾಳವಾಡಿ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ರಕ್ತದ ಮಡುವಿನಲ್ಲಿದ್ದ ಚಿಕ್ಕಮ್ಮ ಮತ್ತು ರಾಘವನ್ನ ಶವ ಪರೀಕ್ಷೆಗೆ ಆಸ್ಪತ್ರೆಗೆ ಸಾಗಸದರು ಹತ್ಯೆ ಮಾಡಿದ ಆರೋಪಿಗಳನ್ನು ಪತ್ತೆ ಹಚ್ಚುವ ತನಕ ಮೃತದೇಹಗಳ ಅಂತ್ಯ ಸಂಸ್ಕಾರ ಮಾಡುವುದಿಲ್ಲ ಎಂದು ಕುಟುಂಬಸ್ಥರು ಪೊಲೀಸರೊಂದಿಗೆ ವಾಗ್ವಾದಕ್ಕೆ ಇಳಿದ್ರು ಕರ್ನಾಟಕ ಗಡಿಭಾಗದಿಂದ ಮದ್ಯವನ್ನು ಖರೀದಿಸಿ ಅಕ್ರಮವಾಗಿ ತಮಿಳುನಾಡಿಗೆ ತಂದು ಮಾರಾಟ ಮಾಡುವವರೇ ಇಂತಹ ಕೃತ್ಯ ಮಾಡಿದ್ದಾರೆ ಎಂದು ಮೃತರ ಸಂಬಂಧಿಕರು ಈರೋಡ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸುಜಾತ ರವರಿಗೆ ದೂರಿದ್ದಾರೆ ಈರೋಡ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರವರು ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿ ಪೊಲೀಸ್ ಶ್ವಾನದಳದ ಮೂಲಕ ಹಂತಕರಣ ಪತ್ತೆ ಹಚ್ಚುವ ಕೆಲಸ ಮುಂದುವರೆಸಲಾಗಿದ್ದು ತಾಳವಾಡಿ ತಾಲೂಕಿನಲ್ಲಿ ಅಕ್ರಮ ಮದ್ಯ ಮಾರಾಟ ಮಾಡುವವರನ್ನು ಪತ್ತೆ ಹಚ್ಚಿ ಕ್ರಮ ಕೈಗೊಳ್ಳಲಾಗುವುದು ಹಾಗೂ ಕರ್ನಾಟಕ ತಮಿಳುನಾಡು ಗಡಿ ಭಾಗದಲ್ಲಿ ಮದ್ಯ ಮಾರಾಟ ಮಾಡುವುದನ್ನು ನಿಲ್ಲಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದಿದ್ದಾರೆ

இன்னொரு வாகம் ஆனா இன்னொரு வாகம் ஆனா கூட்டோட்டீ குடிக்கிற குடிக்கிறாங்க மக்கள் குடிச்சு குடிச்சு டாக்டர் போறாங்க ஸ்மார்டு வர்றது ஸ்மார்டும் குடிக்குது மறுபடியும் ஆளும் வராங்க இது வந்து இன்னும் இன்னும் ரெண்டு கடை கொடுத்துருங்க நமக்கு காய்ச்சல் வித்துக்கிட்டு எல்லாமே நாசமா போட்டு பொம்பளை பொருத்த எல்லாமே நாசமா போயிட்டு இல்ல அதுக்காக அனுமதி கொடுங்க எல்லாமே போக இல்ல இது வந்து